ನಮಸ್ಕಾರ. ಬನ್ನಿ, ಇವತ್ತು ನಾವು ಒಂದು ಬಹಳ ವಿಶೇಷವಾದ ಕೃಷಿ ಪದ್ಧತಿಯ ಬಗ್ಗೆ ಮಾತಾಡೋಣ. ಇದು ನಮ್ಮ ಮಣ್ಣಿನ ಆರೋಗ್ಯವನ್ನು ದೇಶದ ಆತ್ಮದ ಜೊತೆ ಹೇಗೆ ಬೆಸೆಯುತ್ತೆ ಅನ್ನೋದನ್ನ ತೋರಿಸುತ್ತೆ. ಮೊದಲಿಗೆ ಇದರ ಮೂಲತತ್ವ ಏನು ಅಂತ ನೋಡೋಣ. ಪ್ರಾಚೀನ ವೇದಗಳಲ್ಲಿ ಒಂದು ಮಾತು ಹೇಳಲಾಗಿದೆ, ಗೋಮಾತೆಯ ಸ್ಥಿತಿಯೇ ನಮ್ಮ ಸ್ಥಿತಿ ಅಂತ. ಈ ಒಂದು ವಾಕ್ಯದಲ್ಲೇ ಈ ಪದ್ಧತಿಯನ್ನು ಯಾಕೆ ರಚಿಸಲಾಯಿತೋ ಅನ್ನೋದಕ್ಕೆ ಅಡಿಪಾಯ ಸಿಗುತ್ತೆ. ನೋಡಿ, ಈ ನಂಬಿಕೆಯೇ ಎಲ್ಲದಕ್ಕೂ ಮೂಲ. ಅಂದ್ರೆ ಯಾವಾಗ ಹಸು ಮತ್ತು ರೈತರು ಸಂತೋಷವಾಗಿರುವುದಿಲ್ಲವೋ ಆಗ ದೇಶ ಅಭಿವೃದ್ಧಿ ಹೊಂದಲು ಸಾಧ್ಯವೇ ಇಲ್ಲ. ಇದು ಕೇವಲ ರೈತರ ಸಮಸ್ಯೆಯಲ್ಲ, ಬದಲಿಗೆ ಇಡೀ ರಾಷ್ಟ್ರದ ಬಿಕ್ಕಟ್ಟು ಅಲ್ವಾ? ಹಾಗಾಗಿ ಇದಕ್ಕೊಂದು ಗಟ್ಟಿ ಪರಿಹಾರ ಬೇಕೇ ಬೇಕು. ಸರಿ, ಈ ದೊಡ್ಡ ಸಮಸ್ಯೆಗೆ ಉತ್ತರವಾಗಿ ಒಂದು ಹೊಸ ವಿಧಾನ ಹುಟ್ಕೊಳ್ತಾ ಇರುತ್ತೆ. ತುಂಬಾ ಸಂಶೋಧನೆ ಮಾಡಿ ಇದನ್ನ ಎಲ್ಲರಿಗೂ ಅರ್ಥವಾಗುವ ಹಾಗೆ ಸರಳವಾಗಿ, ಕಡಿಮೆ ಖರ್ಚಿನಲ್ಲಿ ಮತ್ತೆ ರೈತರಿಗೆ ಆತ್ಮವಿಶ್ವಾಸ ತುಂಬುವ ಹಾಗೆ ರೂಪಿಸಲಾಗಿದೆ. ಇದರ ಹೃದಯ ಭಾಗದಲ್ಲೇ ಇರೋದು ಗೋಕೃಪಾ ಅಮೃತಂ ಅನ್ನೋ ಒಂದು ವಿಶೇಷ ಬ್ಯಾಕ್ಟೀರಿಯಲ್ ಕಲ್ಚರ್. ಇದರ ಮುಖ್ಯ ಕೆಲ್ಸ ಏನಂದ್ರೆ ಭೂಮಿಗೆ ಮತ್ತೆ ಜೀವ ತುಂಬೋದು ಮತ್ತೆ ಅದರ ಮೂಲಕ ರೈತರ ಬದುಕನ್ನ ಹಸನು ಮಾಡೋದು. ನೋಡಿ, ಇದನ್ನ ಕಂಡಿಡ್ದವರು ಎಷ್ಟು ಬುದ್ಧಿವಂತಿಕೆಯಿಂದ ಯೋಚಿಸಿದ್ದಾರೆ ಅಂದ್ರೆ ಒಂದು ಅದ್ಭುತವಾದ ಹೋಲಿಕೆ ಮಾಡ್ತಾರೆ. ರೈತರು ಯೂರಿಯಾ ತರದ ರಾಸಾಯನಿಕ ಗೊಬ್ಬರ ಬಳಸುವಾಗ ಎಷ್ಟು ಅಳೆದು ತೂಗಿ ಕರೆಕ್ಟಾಗಿ ಹಾಕ್ತಾರೋ ಅದೇ ಶಿಸ್ತು, ಅದೇ ನಿಖರತೆ ಈ ನೈಸರ್ಗಿಕ ವಿಧಾನಕ್ಕೂ ಬೇಕು ಅಂತ ಒತ್ತಿ ಹೇಳ್ತಾರೆ. ಹಾಗಾದ್ರೆ ಈ ವಿಧಾನವನ್ನ ಸರಿಯಾಗಿ ಬಳಸಿದಾಗ ನಿಜವಾಗಿಯೂ ಏನಾಡುತ್ತೆ? ಇದರ ಪರಿಣಾಮವನ್ನ ನಾವು ಸ್ಪಷ್ಟವಾಗಿ ನಾಲ್ಕು ಮುಖ್ಯ ಲಾಭಗಳಲ್ಲಿ ನೋಡಬಹುದು. ಈ ನಾಲ್ಕು ಲಾಭಗಳು ಒಂದಕ್ಕೊಂದು ಕನೆಕ್ಟ್ ಆಗಿವೆ. ಇದರ ಪಯಣ ಶುರುವಾಗೋದು ಮಣ್ಣಿನ ಆರೋಗ್ಯದಿಂದ ಮತ್ತು ಅದು ಕೊನೆಗೊಳ್ಳೋದು ರೈತರ ಆರ್ಥಿಕ ಸಮೃದ್ಧಿಯಲ್ಲಿ. ಮೊದಲನೆಯದಾಗಿ, ಈ ವಿಧಾನ ಅಕ್ಷರಶಃ ಮಣ್ಣಿಗೆ ಮತ್ತೆ ಜೀವ ತುಂಬುತ್ತೆ. ಮಣ್ಣಿನಲ್ಲಿರುವ ಉಪಯುಕ್ತ ಸೂಕ್ಷ್ಮಜೀವಿಗಳ ಸಂಖ್ಯೆ ಹೆಚ್ಚಾಗತ್ತೆ, ಎರೆಹುಳುಗಳು ಜಾಸ್ತಿ ಆಗತ್ತೆ. ಇದ್ರಿಂದ ಬೆಳೆಗಳ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಅವು ನೈಸರ್ಗಿಕವಾಗಿಯೇ ಪೋಷಣೆ ಪಡೆದು ರಕ್ಷಿಸಲ್ಪಡುತ್ತವೆ. ಇಷ್ಟೇ ಅಲ್ಲ, ಇದರ ಇನ್ನೊಂದು ಅದ್ಭುತ ಪರಿಣಾಮ ಅಂದ್ರೆ ಮಣ್ಣಿನ ರಚನೆಯೇ ಬದಲಾಗ್ಬಿಡುತ್ತೆ. ಮಣ್ಣು ತುಂಬನೇ ಮೃದುವಾಗಿ ಸ್ಪಂಜಿನ ಥರ ಆಗುತ್ತೆ. ಇದ್ರಿಂದ ಮಳೆ ನೀರನ್ನ ಹಿಡಿದಿಟ್ಕೊಳ್ಳೋ ಸಾಮರ್ಥ್ಯ ಎಷ್ಟೋ ಪಟ್ಟು ಹೆಚ್ಚಾಗುತ್ತೆ. ಇದ್ರಿಂದ ಕಾಲಕ್ರಮೇಣ ನೀರಾವರಿ ಮಾಡೋ ಅಗತ್ಯವೇ ಕಡಿಮೆ ಆಗ್ತಾ ಬರುತ್ತೆ. ಕೊನೆಗೆ ಇದೆಲ್ಲದರ ಪರಿಣಾಮ ಏನು ಗೊತ್ತಾ? ಮಣ್ಣು ಮತ್ತು ನೀರಿನ ವಿಚಾರದಲ್ಲಾಗುವ ಈ ಎಲ್ಲಾ ಲಾಭಗಳು ನೇರವಾಗಿ ರೈತರ ಬದುಕಿನ ಮೇಲೆ ಪರಿಣಾಮ ಬೀರುತ್ತೆ. ಕೃಷಿ ಖರ್ಚು ಕಡಿಮೆಯಾಗುತ್ತೆ, ಆದಾಯ ಹೆಚ್ಚುತ್ತೆ, ಮತ್ತೆ ಮುಖ್ಯವಾಗಿ ಅವರಿಗೆ ಸ್ವಾವಲಂಬನೆ ಮತ್ತು ಆತ್ಮಗೌರವದಿಂದ ಬದುಕಲು ಒಂದು ದಾರಿ ಸಿಗುತ್ತೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ಪದ್ಧತಿಯನ್ನ ಕುರುಡಾಗಿ ನಂಬಿ ಅಂತ ಯಾರೂ ಹೇಳಲ್ಲ. ಬದಲಿಗೆ ವೈಜ್ಞಾನಿಕವಾಗಿ ಪರೀಕ್ಷಿಸಿ ಖಚಿತಪಡಿಸಿಕೊಂಡ ನಂತರವೇ ಮುಂದುವರಿಯಿರಿ ಅಂತ ಪ್ರೋತ್ಸಾಹಿಸ್ತಾರೆ.
ಹೌದು, ಇದು ಪ್ರತಿಯೊಬ್ಬ ರೈತರ ಮನಸ್ಸಲ್ಲೂ ಬರುವಂಥ ಪ್ರಶ್ನೆ ಅಲ್ವಾ? ಇದೆಲ್ಲ ಸರಿ, ಆದ್ರೆ ಇದು ನಿಜವಾಗ್ಲೂ ವರ್ಕ್ ಆಗತ್ತಾ ಅಂತ. ಈ ವಿಧಾನದ ಪ್ರತಿಪಾದಕರು ಕೂಡ ಇದೇ ಪ್ರಶ್ನೆಯನ್ನು ಕೇಳಲಿ ಅಂತ ಬಯಸುತ್ತಾರೆ. ಅದಕ್ಕೆ ಉತ್ತರ ತುಂಬಾನೇ ಸಿಂಪಲ್. ಒಂದು ಸರಳವಾದ ಪ್ರಯೋಗ ಮಾಡಿ. ಅಂದರೆ ತಮ್ಮ ಜಮೀನಿನ ದೊಡ್ಡ ಭಾಗದಲ್ಲಿ ಈಗ ಮಾಡುತ್ತಿರುವ ಕೃಷಿಯನ್ನೇ ಮುಂದುವರಿಸಬೇಕು, ಆದರೆ ಒಂದು ಚಿಕ್ಕ ಜಾಗದಲ್ಲಿ ಮಾತ್ರ ಈ ಹೊಸ ಗೋಕೃಪ ಪದ್ಧತಿಯನ್ನ ಬಳಸಿ ಹಳೆ ವಿಧಾನದ ಜೊತೆ ಹೋಲಿಸಿ ನೋಡ್ಬೇಕು. ಈ ತತ್ವವನ್ನು ಈ ಒಂದು ಮಾತು ಅದ್ಭುತವಾಗಿ ಹೇಳುತ್ತೆ: ನಮ್ಮನ್ನು ಕುರುಡಾಗಿ ನಂಬಬೇಡಿ. ಅಂದ್ರೆ ಬೇರೆಯವರ ಮಾತನ್ನು ನಂಬುವ ಬದಲು ರೈತರು ತಮ್ಮ ಜಮೀನಿನಲ್ಲೇ ಫಲಿತಾಂಶವನ್ನು ಕಣ್ಣಾರೆ ಕಂಡು ತೀರ್ಮಾನ ತೆಗೆದುಕೊಳ್ಳಬಹುದು. ಇದಕ್ಕಿಂತ ದೊಡ್ಡ ಭರವಸೆ ಇನ್ನೇನ್ಬೇಕು ಅಲ್ವಾ? ಬಹುಶಃ ಈ ಇಡೀ ಯೋಜನೆಯ ಅತ್ಯಂತ ಕ್ರಾಂತಿಕಾರಕ ಅಂಶ ಅಂದ್ರೆ ಅದು ಕೇವಲ ಅದರ ಕಾರ್ಯವೈಖರಿಯಲ್ಲ, ಬದಲಿಗೆ ಅದನ್ನು ಹೇಗೆ ಹಂಚಲಾಗುತ್ತೆ ಅನ್ನೋದು. ಹೌದು, ಭಾರತದ ರೈತರು ಈ ಗೋಕೃಪಾ ಅಮೃತಂ ಕಲ್ಚರನ್ನು ಪಡೆಯಲು ತೆರಬೇಕಾದ ಬೆಲೆ ಸಂಪೂರ್ಣವಾಗಿ ಶೂನ್ಯ, ಒಂದು ರೂಪಾಯೂ ಇಲ್ಲ. ಇದನ್ನೊಂದು ವ್ಯಾಪಾರದ ವಸ್ತುವಾಗಿ ನೋಡ್ದೆ ಇದೊಂದು ಸೇವೆ, ಒಂದು ಕೊಡುಗೆ ಅಂತ ಪರಿಗಣಿಸಲಾಗಿದೆ. ಇದು ಎಲ್ಲರಿಗೂ ಸುಲಭವಾಗಿ ತಲುಪಬೇಕು ಅನ್ನೋ ಕಾರಣಕ್ಕೆ ಇದನ್ನ ದುಡ್ಡಿಗೋಸ್ಕರ ಮಾರಾಟ ಮಾಡಲು ಪ್ರಯತ್ನಿಸುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಅಂತ ಎಚ್ಚರಿಕೆ ಕೂಡ ನೀಡಲಾಗಿದೆ. ಸೊ ಈ ಗೋಕೃಪಾ ಪದ್ಧತಿ ನಂಗೆಲ್ಲ ಒಂದು ದೊಡ್ಡ ಪಾಠ ಹೇಳುತ್ತೆ ಅನ್ಸುತ್ತೆ. ನಮ್ಮ ಪ್ರಾಚೀನ ಜ್ಞಾನವನ್ನು ಇವತ್ತಿನ ವೈಜ್ಞಾನಿಕ ದೃಷ್ಟಿಕೋನದೊಂದಿಗೆ ಸೇರಿಸಿದ್ರೆ ಒಂದು ಸುಸ್ಥಿರ ಕೃಷಿ ಭವಿಷ್ಯವನ್ನು ರೂಪಿಸಲು ಸಾಧ್ಯವಿದೆಯಾ? ಈ ಒಂದು ಕುತೂಹಲಕಾರಿ ಪ್ರಶ್ನೆಯೊಂದಿಗೆ ಇಂದಿನ ಈ ವಿಶ್ಲೇಷಣೆಯನ್ನ ಮುಗಿಸೋಣ.